ಇವತ್ತು ಚನ್ನರಾಯಪಟ್ಟಣದಿಂದ ಒಂದು ಕೆಲಸ ಆಯಿತು, ಸಕಲೇಶ್ಪುರಕ್ಕೆ ಹೋಗಿದ್ದು. ಸಕಲೇಶ್ಪುರಕ್ಕೆ ಇಲ್ಲಿಂದ ಹೆವಿ ಲಾಂಗು, ಅದು ಸ್ಕೂಟಿ ತಗೊಂಡು ಹೋಗಿದ್ದೀವಿ ಡಿಯೋ. ಒಂದು ಕಸ್ಟಮರ್ ಮನೆಗೆ UPS ಹಾಕ್ಬೇಕಿತ್ತು. ಅದಕ್ಕೋಸ್ಕರ ಹೆಂಗಿದ್ರು ಒಂದು ಜರ್ನಿನೂ ಆಗುತ್ತೆ, ಅದು ಕೆಲಸನೂ ಆಗುತ್ತಲ್ಲ ಅಂತ ಹೋಗಿ ಅವ್ರ ಮನೆಗೆ UPS ಹಾಕಿ ಇನ್ಸ್ಟಾಲೇಷನ್ ಮಾಡಿ ವಾಪಸ್ ಬರ್ತಾ ಇದ್ವಿ.
ನಿನಗೆ ಯಾಕೆ ಗೊತ್ತಾ ಈ ಥರ ನೆನಪಾಗ್ತಾ ಇರೋದು? ಒಂದ್ಸಲ ಸಕಲೇಶ್ಪುರಕ್ಕೆ ನಾವು ಇದಕ್ಕೆ ಬೆಟ್ಟ ಹುಡ್ಕೊಂಡು ಹೋಗಿದ್ವಿ, ನೆನಪಾಯ್ತಾ? ಅಲ್ಲಿ ಆ ಕಡೆಯಿಂದ ಬರ್ತಾ ಕೆಳಗಡೆ ರೆಸಾರ್ಟು, ಅದೇ ಅಜ್ಜಿ ಹೇಳಿದ್ರಲ್ಲ, ಮತ್ತೆ ತಿರ್ಗಾ ಹೋಗ್ಬಿಡಿ ನಿಮಗೆ ಅಂತ ಹೇಳ್ಬಿಟ್ಟು. ಯಾವಾಗ ನಾನು ನೀನು ಗೋಲ್ಡನ್ ಟಚ್ ತಗೊಂಡಿದ್ವಲ್ಲಪ್ಪ, ಹಾ ಅಲ್ಲಿದು. ಅವಾಗ ಏನಾಯ್ತು ಹೇಳು, ಇದೇ ತರ ಬಂದ್ಬಿಟ್ಟು ಎಲ್ಲ ಒಂದು ಓಮಿನಿ ಇದು 800 ಅವನು ಸಿಗಾಕೊಂಡ ನಮಗೆ. ಹಿಂಗೆ ಯಾಕೆ ಇಷ್ಟು ದೂರ ಬಂದ್ರಿ, ಬನ್ನಿ ನನ್ನ ಹತ್ರ ಒಂದು ರೆಸಾರ್ಟ್ ಐತೆ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ಬಿಟ್ಟು ಊಟ ಹಾಕಿದಾಗ ಮತ್ತೆ ತಿರ್ಗಾ ಅವ್ನು ಬಂದ್ಬಿಟ್ಟು ಇದೇ ತರ ಒಂದು ಟೆಂಪಲ್ ಇತ್ತು, ಗೊತ್ತಾಯ್ತಾ? ಅವನ ಅಕ್ಕ ಅದು ನಿಮಗೆ ಇವಾಗ ಫೀಲ್ ಆಗ್ತೈತೆ ಅಷ್ಟೇ. ಆದ್ರೆ ಇದು ಅದಲ್ಲ, ಅದೇ ಬೇರೆ. ಅದು ಸಕಲೇಶ್ಪುರ ಇಂದ ಇನ್ನೇನು ಒಂದು 3 ಕಿಲೋಮೀಟರ್ ಈ ಸಕಲೇಶ್ಪುರದಿಂದ ಇನ್ನು ಮುಂದೆ ಎಲ್ಲಿ ಹೇಳೋದು, ಮಂದ್ರಾಬಾದ್ ಫೋಟೋ ಅಲ್ಲಿ ಹೋಗ್ಬೇಕಾದ್ರೆ ಅದು ನಾನು ಲೆಫ್ಟ್ ಎತ್ಕೊಂಡಿದ್ದೆ ನಾವು ಅವಾಗ. ಸರಿ ಐತೆ. ಹಾಂ.
In 200 meters, turn right onto Belur, Somwarpet Road. Take the next right onto Belur, Somwarpet Road.
ಹೌದು, right right.
In 600 meters, turn right.
Kudanahalli. Next ಅಲ್ಲಿ Omni right.
Take the next right.
ಬೇಡ ಆಗೋಣ.
In 300 meters, turn left.
Full Appu.
ಕೆಲಸ ಮುಗಿಸ್ಕೊಂಡು ಇವಾಗ ಚೌಳಗೆರೆ ಟೋಲ್ ದಾಟ್ತಾ ಇದ್ದೀವಿ. ಟೋಲ್ ದಾಟ್ಕೊಂಡು ರೋಡ್ ಮಾತ್ರ ಸಖತ್ತಾಗೈತಪ್ಪ. ಸಿಮೆಂಟ್ ರೋಡ್ ಹಾಕ್ಬಿಟ್ಟವ್ರೆ, ತಾರೇನು ಹಾಕಿಲ್ಲ. ಸಿಮೆಂಟ್ ರೋಡ್ ಆಗಿರೋದ್ರಿಂದ ಬ್ರೈಟಾಗಿ ಕಾಣಿಸ್ತದೆ, ಹೆಡ್ಲೈಟ್ ಎಲ್ಲ ಸಖತ್ತಾಗಿ ಕಾಣಿಸ್ತದೆ ವಿಷನ್ನು. ಹಾಂ, ಆಗಲೇ ಆಯಿತು ಸಂಜೆ ಟೈಮು 6 ಗಂಟೆ ಆಗೈತೆ, 6:15 ಆಗೈತೆ. ಇನ್ನೇನು ಹೋಗೋದು ಇಲ್ಲಿಂದ ಇನ್ನೊಂದು ಅವರ್ ಜರ್ನಿ. ಅದು ಸ್ಕೂಟ್ರಲ್ಲಿ ಬಂದಿರೋದ್ರಿಂದ ಸ್ಕೂಟ್ರ್ ಗೊತ್ತಲ್ಲ, ಜಾಸ್ತಿ ಸ್ಪೀಡಾಗಿ ಹೋಗಂಗಿಲ್ಲ. ಏನು 60-70 ಮೇಲೆ ಮುಕ್ಕುರ್ದೋಯ್ತದ. ಹೆಂಗೋ ಹೋಯ್ತಾ ಅದೀವಿ ನಿಧಾನಕ್ಕೆ ಒಂದು 60-70ರಲ್ಲಿ. ಇಬ್ಬರು ಪ್ಯಾಸೆಂಜರು ಈ ಕಡೆಯಿಂದ ಫ್ರೀ, ಆ ಕಡೆಯಿಂದ ಲಗೇಜ್ ಎತ್ಕೊ ಬಂದಿದ್ದು, ಈ ಕಡೆಯಿಂದ ಕೆಲಸ ಮುಗಿಸಿ ಹೋಯ್ತಾ ಇದೀವಿ ಇವಾಗ. ಹೋಗಿ ನಾವು 1.5 ಅವರ್ ಮನೆ ಸೇರಿಕೊಂಡು ರೆಸ್ಟ್ ಮಾಡಬೇಕು ಅದಾಗಿ.
ಸಾಕಾತಾಯ್ತು ರೋಡ್ ಮಾತ್ರ. ಏನು ಹೆವಿ ಧೂಳಿತ್ತು ಹಾಸನಿಂದ, ಯಪ್ಪ ಸಿಕ್ಕಾಪಟ್ಟೆ. ಇಲ್ಲಿ ಏನಿಲ್ಲ. ಕೊನೆಗೂ ಹೆಂಗೋ ಜಸ್ಟು ಈಗ ಇನ್ನೇನು 7 ಕಿಲೋಮೀಟ್ರು ಚನ್ನರಾಯಪಟ್ಟಣ ಎಂಟ್ರಿ. ಇವಾಗ ಆರಾಮಾಗಿ ಹೋಗೋದು ಮನೆಗೆ. 7 ಕಿಲೋಮೀಟ್ರ್ ಐತೆ ಸಿಟಿ. ಚನ್ನಪಟ್ಟಣ ಎಂಟ್ರಿ ಆಗ್ಬಿಟ್ಟು ಆರಾಮಾಗಿ ಮನೆಗೆ ಹೋಗ್ಬಿಟ್ಟು ರೆಸ್ಟ್ ಮಾಡಬೇಕು. ಸಿಕ್ಕಾಪಟ್ಟೆ ಟಯರ್ಡಾಗಿ ಹೋಗೈತೆ ಸುತ್ತಿ ಸುತ್ತಿ. ಅದು ಲಗೇಜ್ ಬೇರೆ ಜಾಸ್ತಿ ಇತ್ತು. ಇಬ್ಬರು ಪ್ಯಾಸೆಂಜರ್ ಎಲ್ಲ ಸೇರಿ ಒಂದು 220 230 kg weight. Helmet ಬೇರೆ ಹಾಕೊಂಡು ಹೋಗಿರ್ಲಿಲ್ಲ, ಹಂಗೆ ಹೋಗ್ಬಿಟ್ಟಿದ್ವಾ, ದೊಡ್ಡ ಸಮಸ್ಯೆ ಆಯಿತು. ಈಗ ಇನ್ನೇನು ಹೋಗಿ ರೆಸ್ಟ್ ಮಾಡೋದೇ ಬಾಕಿ.